ಬೊಪ್ಪಾಲಾಪುರ ಮತ್ತು ತಿಮ್ಮಲಾಪುರ ತಾಂಡಾದ ಗ್ರಾಮಸ್ಥರು 2.93 ಲಕ್ಷಗಳ ರಸ್ತೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕಳಪೆ ಕಾಮಗಾರಿ, ರೈತರು ಯುವ ಮುಖಂಡರು ಆರೋಪ. ವಿಜಯನಗರ ಜಿಲ್ಲೆ Kudligi ವಿಧಾನಸಭಾ ಕ್ಷೇತ್ರದ ಹಿರೇಹೆಗ್ಡಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೊಪ್ಪಾಲಾಪುರದಿಂದ ತಿಮ್ಮಾಲಾಪುರ ತಾಂಡಕ್ಕೆ ಹೋಗುವಂತಹ ರಸ್ತೆಯು 4 ಕಿಲೋಮೀಟರ್ ಇದ್ದು, ಈ ಕಾಮಗಾರಿಯು ಸುಮಾರು ವೆಚ್ಚ 2.93 ಕೋಟಿಗಳು ಕಾಮಗಾರಿಯಾಗಿದ್ದು, ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಗುಣಮಟ್ಟದ ರಸ್ತೆಯನ್ನ ಮಾಡದೆ ಸಂಪೂರ್ಣವಾಗಿ ರಸ್ತೆಗೆ ಗ್ರಾವೆಲ್ ಮಣ್ಣು ಹಾಕುವುದರೊಂದಿಗೆ 40 mm ಜಲ್ಲಿ ಮೇಲೆ ಹಾಕಿ ಅದರ ಮೇಲೆ ಡಸ್ಟ್ ಪೌಡರ್ ಮೇಲೆ ಜಲ್ಲಿ ಸಮದಟ್ಟವಾಗಿ ಅಚ್ಚುಕಟ್ಟವಾಗಿ ಮಾಡದೆ ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡ್ತಿದ್ದಾರೆ. ಇಂದು ಗೋಪಾಲಪುರ ಗ್ರಾಮದ ಯುವ ಮುಖಂಡರುಗಳು ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದೆ ಎಂಬ ಆರೋಪ ತಿಮ್ಮಲಾಪುರ ತಾಂಡಾದ ಯುವಕರು, ರೈತರು ಹಾಗೂ ಬೊಪ್ಪಾಲಾಪುರ ತಾಂಡಾದ ರೈತರು ಯುವಕರುಗಳು ಗುತ್ತಿಗೆದಾರರ ವಿರುದ್ಧ ಆರೋಪ ಮಾಡ್ತಿದ್ದಾರೆ. ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧವೂ ಸಹ ರೈತರು ಯುವಕರುಗಳು ಅರಣ್ಯ ಇಲಾಖೆಯ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಆಮಿಷಕ್ಕೆ ಶಾಮೀಲಾಗಿದ್ದು ಮೇಲ್ನೋಟಕ್ಕೆ ಕಂಡುಬಂದಿದೆ ಎಂದು ಆರೋಪ ಮಾಡ್ತಿದ್ದಾರೆ. ಕಾರಣ, ರಸ್ತೆಯ ಬದಿಯಲ್ಲಿರುವಂತಹ ಅರಣ್ಯ ಇಲಾಖೆಯವರು ಸಾವಿರಾರು ಗಿಡಗಳ ನೆಡುವುದರೊಂದಿಗೆ ಗಿಡಗಳಿಗೆ ಪಾತಿಗಳನ್ನು ಮಾಡಿ ಪೋಷಣೆ ಮಾಡಿದ್ದಾರೆ. ಆದರೆ ಗುತ್ತಿಗೆದಾರರು ರಸ್ತೆ ಕಾಮಗಾರಿ ಮಾಡುವಂತಹ ಸಂದರ್ಭದಲ್ಲಿ ರಸ್ತೆಯ ಎರಡು ಕಡೆಗೂ ಸರಿಸುಮಾರು 10ರಿಂದ 12 ಅಡಿಗಳಷ್ಟು ಗ್ರಾವೆಲ್ ಅನ್ನ ಹಿಟ್ಟಾಚಿಯ ವಾಹನಗಳಿಂದ ಬಗೆದು ಸಾವಿರಾರು ಲೋಡುಗಳ ಮಣ್ಣನ್ನು ಯಾವುದೇ ಪರವಾನಗಿ ಇಲ್ಲದೆ ರಾಜಾರೋಷವಾಗಿ ಸಾವಿರಾರು ಗಿಡ ಮರಗಳನ್ನು ನಾಶ ಮಾಡಿ ಮಣ್ಣು ಅಗೆದು ರೋಡ್ಗೆ ಚೆಲ್ಲಿರುವುದನ್ನು ಕಂಡು ರೈತರು ಆಕ್ರೋಶ ಭರಿತವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಂಬಳಕ್ಕೆ ಸೀಮಿತ ಆದರೆ ಗುತ್ತಿಗೆದಾರರಂತಹ ದೊಡ್ಡ ವ್ಯಕ್ತಿಗಳ ಜೊತೆ ಹಣದ ಆಮಿಷಕ್ಕೆ ಒಳಗಾಗಿದ್ದಾರೆ ಎಂದು ನೋಡಬಹುದು. ಅಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಕೇಳಿದ್ರೆ ನಮಗೇನು ಗೊತ್ತಿಲ್ಲ ಎಂದು ಆಹಾರಕ್ಕೆ ಉತ್ತರವನ್ನ RFO Umesh ಅವರು ಫೋನ್ ಕರೆ ಮೂಲಕ ಕೇಳಿದಾಗ ನಮ್ಮ ಅಧಿಕಾರಿಗೆ ತಿಳಿಸುವುದಾಗಿ ಹೇಳಿದರು. ರೈತರು ಹೇಳುವ ಹಾಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ನಮ್ಮ ಮನೆ ಬಳಕೆಯಾಗಿ ಅರಣ್ಯದಲ್ಲಿರುವಂತಹ ಒಂದು ಟ್ರಿಪ್ ಮಣ್ಣು ಅಥವಾ ಒಂದು ಟ್ರಿಪ್ ಉಸುಗು ತೆಗೆದುಕೊಂಡು ಬಂದರೆ ಸಾಕು, ರೈತರ ಮೇಲೆ ದಂಡ ವಸೂಲಿ ಹಾಗೂ ಕಾನೂನಾತ್ಮಕವಾಗಿ ಎತ್ತು ಬಂಡಿಯ ಮೇಲೆ ಸಹ ಹಾಗೂ ವಾಹನಗಳ ಮೇಲೂ ಸಹ ಕೇಸುಗಳನ್ನು ಹಾಕ್ತಾರೆ. ಆದರೆ ಈಗ ಸಾವಿರಾರು ಟ್ರಿಪ್ಪು ಅರಣ್ಯದಲ್ಲಿ ಇರುವಂತಹ ಮಣ್ಣನ್ನು ರೋಡಿನಲ್ಲಿ ರಾಜಾರೋಷವಾಗಿ ತಂದು ಹಾಕಿರುವುದು ಈ ಅಧಿಕಾರಿಗಳಿಗೆ ಕಾಣ್ತಿಲ್ವೋ ಅಥವಾ ಲಂಚವನ್ನ ಇಸಿದುಕೊಂಡು ಕಾಣದಂತೆ ಸುಮ್ಮನಿದ್ದಾರೋ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಅದೇನೇ ಆಗಲಿ, ಈ ಒಂದು ವರದಿಯನ್ನು ನೋಡಿದಾಗ ನಂತರ ಅರಣ್ಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಾಯಲ್ಟಿ ಕಟ್ಟದೆ ಹಾಗೂ ಅರಣ್ಯ ಇಲಾಖೆಯ ಪರವಾನಗಿ ಪಡೆಯದೆ ನೂರಾರು ಗಿಡಗಳನ್ನು ನಾಶ ಮಾಡಿರುವಂತಹ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವರಾ ಅಥವಾ ಇಲ್ವಾ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಕಾಮಗಾರಿಯನ್ನ ವೀಕ್ಷಣೆ ಮಾಡಬೇಕು. ಇದು ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡದೆ ಬೇಕಾಬಿಟ್ಟಿಯ ಕೆಲಸ ಮಾಡ್ತಿದ್ದಾರೆ ಎಂದು ರೈತರು ಹಾಗೂ ಯುವಕರ ಆರೋಪವಾಗಿದೆ. ಅದೇನೇ ಇರಲಿ, ಗ್ರಾಮಸ್ಥರ ಬೇಡಿಕೆ ಒಂದೇ, ದೊಡ್ಡ ಮಟ್ಟದ ಕಾಮಗಾರಿಯು ಗುಣಮಟ್ಟದ ಕೆಲಸವಾಗಬೇಕೆನ್ನುವುದೇ ಗ್ರಾಮಸ್ಥರ ಮನವಿಯಾಗಿದೆ. ಈ ಸಂದರ್ಭದಲ್ಲಿ ಬಿಎಂ ಗುರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಂಜಿನಪ್ಪ ಬನ್ಕರ್, ಚನ್ನಬಸವರಾಜ್, ಬಿಲ್ ಕುಮಾರ್, ಕರ್ಣಕುಮಾರ್, ಕೋಟೆಪ್ಪ, ಮನೋಜ್, ಮೈದೂರ್, ಮಂಜುನಾಥ್, ಸಣ್ಣನಾಗಪ್ಪ, ಸಕ್ರೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ಎಲ್ಲ ಡಾಂಬರೀಕರಣ ರೋಡನ್ನು ಯಾವುದೇ ರೀತಿಯಲ್ಲಿ ಇಲ್ಲಿ ಇದು ಮಾಡಿಲ್ಲ ಅಲ್ಲ. ಒಂದು ಮಣ್ಣನ್ನು ತುಂಬಿರೋದ್ರಿಂದ ಸರ್ಕಾರವು ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರ ಮನವಿಯಾಗಿದೆ. ನಾನು ಬಪ್ಲಾವ್ರ ಹತ್ರ ಇದೀನಿ, ಬರ್ತೀನಿ ತಗೋ. ಇದೇ ಮಣ್ಣು ಎಲ್ಲ, ಅಷ್ಟು ಮಣ್ಣು ಇಲ್ಲದೇ ಹೊಡೆದಿರೋದು. 10 ಅಡಿ ಇಲ್ಲಿ ನೋಡಿ, ಇಲ್ಲ 10 ಅಡಿ ಎಲ್ಲ ಮಣ್ಣೆಲ್ಲ ಕಿತ್ತಾಕಿರೋ.
ನಾವು ಕೇಳಿದರೆ ಕಾಂಟ್ರಾಕ್ಟ್ರು ನಿಮಗೆ ಎದಕ್ಕೆ ಕೊಡಬೇಕು, ಏನೋ ಎಸ್ಟಿಮೇಟ್ ಕಾಪಿ ಎದಕ್ಕೆ ಕೊಡಬೇಕು, ಈಗ ಎಕ್ಸ್ಪೆಷಲಿ ಇದು ಎಷ್ಟು ಟೆಂಡರ್ ಆಗಿದೆ ಏನು ಎಂತು ಅಂತಂದು ಒಂದು ನಾಮಫಲಕ ಬೋರ್ಡ್ ಆದ್ರೂ ಹಾಕೋಬೇಕು. ಅದು ಕಾನೂನು ರೀತಿಲಿಂದ ಇರೋದು. ಏನೋ ನಾಮಫಲಕ ಬೋರ್ಡ್ ಹಾಕೊಂಡು ಅವರು ವರ್ಕ್ ಮಾಡಬೇಕು.
ಕೆಲಸ ಮಾಡಬೇಕು.
ಅದು ಬಿಟ್ಬಿಟ್ಟು ಫೋನ್ ಮಾಡಿ ಕೇಳಿದ್ರೆ ನನಗೆ ಬೇಕಾದಾಗ ಹಾಕ್ತೀನಿ ನಾನು, ಇವಾಗ ಯಾಕೆ ಹಾಕ್ಲಿ, ಹಂಗೆ ಹಿಂಗಂತ ನಮಗೆ ದಬಾಯಿಸ್ತಾ ಇದ್ದಾರೆ.
ಯಾರು, ಹೆಸರೇನು?
ಯಾರು? ದೊಡ್ಡ ಬಸಪ್ಪ ಕಾಂಟ್ರಾಕ್ಟರ್, ಹಗರಿಬೊಮ್ಮನಹಳ್ಳಿ.
ಹ್ಞೂ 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 ಗುತ್ತಿಗೆದಾರರು.
ಹಲೋ,
ಹ್ಞೂ, ಗುತ್ತಿಗೆದಾರರು.
ಇನ್ನೊಂದು, ಈಗ ನೀವು ಬರ್ಬೇಕನ್ನ ಮುಂಚೆ ಒಂದು ಅರ್ಧ ಗಂಟೆ ಕೆಲಸ ಕೆಳಗೆ ಕೆಲಸ ಮಾಡ್ತಿದ್ರು.
ಕೆಲಸ ಮಾಡ್ತಾ ಇದ್ರು.
ನಾನು ಹಿಂಗ್ ಬಂದೆ ಊರ ಕೊಟ್ರಿಂದ ಹಿಂಗ್ ಹೋದೆ,
ಹಾಂ ಹಾಂ ಹಾಂ
ಈಗ ಈ ಪ್ರೆಸ್ಸರ್,
ಅರ್ಧ ಗಂಟೆ ಮುಂಚೆ ಕೆಲಸ ಮಾಡ್ತಿದ್ರ. ಇಲ್ಲಿ ಬರ್ತಾರನ್ನ ಸಾವಿಗೆ ಅವ್ರು ಯಾರಿಲ್ಲ, ಒಂದ್ 20 ಜನ
ಹಾಂ ಹಾಂ ಹಾಂ
ಈಗ
ಕೆಲಸ ಮಾಡ್ತಿದ್ರು ಇಲ್ಲೇ.
ಹಾಂ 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 ಹಾಂ.
ಪ್ರೆಸ್ ಅವರು ಬರ್ತಾರ ಅನ್ನೋ ಉದ್ದೇಶ ಏನಾರ ಅವರಿಗೆ ಗೊತ್ತಾಗಿದೆಯಾ ಏನೋ,
ಹಾ, ಇಲ್ಲಿದ್ದ ಅಲ್ಲಿದ್ರು ಕೆರಂಗ್ ಬಿಡೈತಾರೆ, ಇವ್ರು ನಿಂತ್ಕೊಂಡಿದ್ರು. ಇವ್ರು ನಿಂತ್ಕೊಂಡಿದ್ರೆ ಏನ್ ಕೆಲಸ ಮಾಡ್ತಿದ್ರಲ್ಲ, ಇವ್ರು ಅಲ್ಲಿ ನಿಂತು ಇಲ್ಲಿ ಬರೋದಕ್ಕಿಂತ ಮುಂಚೆ ಒಂದ್ ಅರ್ಧ ಗಂಟೆ ಮುಂಚೆ ಹೋಗ್ಯಾರ ಅವ್ರು.
ನಾವು ನೋಡ್ಕೊಂಡು ಹೋಗಿದೀವಿ ಬಂದು ಕೆಲಸ ಮಾಡೋದು.
ಯಾರಿಲ್ಲ, ನೋಡ್ಕೊಂಡು ಹೋಗ್ಯಾರ ಅವ್ರು.
ಅದಕ್ಕೆ ಪ್ರೆಸ್ ಅವ್ರು
ಈಗೇನೋ ಪ್ರಶ್ನರ್ನ ಅವ್ರನ್ನ ಕರೀತಾರ ಅನ್ನೋ ತಡನ ಹೋಗಿದ್ದಾರೆ.
ಹಾ, ಅದಕ್ಕೆ ಗೊತ್ತಿಲ್ಲ, ಬಟ್ ಅವ್ರಿಲ್ಲ.
ಕರೀತಾರ ಅನ್ನೋ ತಡ ಹೋಗ್ತಾರೆ.
ಮತ್ತೆ ನೀವು ಹೋದ ತಕ್ಷಣ ಮತ್ತೆ
ಮತ್ತೆ 15 ದಿನ ಕೆಲಸ ನಿಂದ್ರಿಸಿದೀವಿ, ಕೆಲಸ
ಹಾಂ
ಹ್ಞೂ.
ನಿಂದ್ರಿಸಿದ್ದಾರೆ. ಮತ್ತೆ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ.
ಇವತ್ತು ಚಾಲು ಮಾಡ್ಯಾರ ಇವತ್ತು.
ಅಂದರೆ ಅರ್ಥಿಂಗ್ ವರ್ಕ್ ಮಾಡ್ರಿ ಅಂತಂದು, ಅರ್ಥಿಂಗ್
ಹಾಂ,
ಹಾಂ ಹೌದು, ಅರ್ತ್ ವರ್ಕ್ ಮಾಡಿ ಕೆಲಸ ನಾವು ಕೆಲಸಕ್ಕೆ ಯಾವುದೇ ರೀತಿ ಅಬ್ಜೆಕ್ಷನ್ ಮಾಡ್ತಿಲ್ಲ
ವರ್ಕ್ ಕೆಲಸ ಮಾಡಿ, ಅರ್ತ್ ವರ್ಕ್ ಮಾಡಿ, ಅರ್ತ್ ವರ್ಕ್ ಮಾಡಿ ಮುಂದೆ ಕೆಲಸ ಮಾಡ್ರಿ ಅಂತ ನಿಮ್ಮ ಉದ್ದೇಶ.
ಸರ್.
ನಮ್ಮ ಉದ್ದೇಶ ನಾವು ರೋಡೇ ಕೆಲಸ.
ನಾವು ಕೆಲಸನ ಯಾವುದೇ ರೀತಿ ಅಬ್ಜೆಕ್ಷನ್ ಸ್ಟಾಪ್ ಮಾಡಿ ಈ ರಸ್ತೆ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ.
ಮಾಡಾರ.
ಯಾಕಂದರೆ 6 ವರ್ಷದ ಕೆಳಗಡೆ ನಾನು 6 ವರ್ಷ ಕೆಲಸ ಮಾಡಿದ್ದೀನಿ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ರೋಡ್ ಅರ್ತ್ ವರ್ಕ್ ಮಾಡಬೇಕು, ಕ್ಯಾರಿಫೈ ಡಾಂಬರ್ ಕ್ಯಾರಿಫೈ ಮಾಡಬೇಕು, ಆಮೇಲೆ ಗ್ರಾವಲ್ ಏರಬೇಕು, ಆಮೇಲೆ ಮೆಟ್ಲಿಂಗ್ 2 ಲೇಯರ್ ಮೆಟ್ಲಿಂಗ್ ಬರಬೇಕು. ಇವ್ರು ಕೇಳಿದರೆ ಕ್ಯಾರಿಫೈ ಒಂದೇ ಇರೋದು, ಯಾವುದೇ ರೀತಿ ಮೆಟ್ಲಿಂಗ್ ಬಗೆಯಲ್ಲ, ಪರ್ಮಿಷನ್ ಇಲ್ಲ ಅಂದರು. ನಾವು ಎಸ್ಟಿಮೇಟ್ ಕಾಪಿ ತೋರಿಸಿ ಅಂದರೆ ಇವತ್ತು ತೋರಿಸ್ತೀವಿ, ನಾಳೆ ತೋರಿಸ್ತೀವಿ, ಬರ್ತೀವಿ ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ.
ಹಾಗೆಯೇ ಕ್ಯಾರಿಫೈ ಡಾಂಬರ್ 100% ಕ್ಯಾರಿಫೈ ಮಾಡಿಲ್ಲ. ನಾವು ಹೇಳಿದ ಹತ್ರ 10% 20% ಮಾಡಿದ್ದಾರೆ, ಮಿಕ್ಕಿದ್ದೆಲ್ಲ ಹಾಗೆ ಇದೆ.
ಹಾಂ ಹಾಂ. ಹ್ಞೂ
ಹಾಗೆ ಒಂದೇ ಲೇಯರ್ ಡಾಂಬರ್ ಇದನ್ನ ಮೆಟ್ಲಿಂಗ್ ಹಾಕೊಂಡಿದ್ದಾರೆ, ಬರ್ತಾಯಿದ್ದಾರೆ.
ಹ್ಞೂ.
ಅದಕ್ಕೋಸ್ಕರ ಅದನ್ನು ಒಂದು ಸ್ವಲ್ಪ ನೀಟಾಗಿ ಮಾಡಬೇಕಂತ ಕೇಳ್ಕೊತೀವಿ.
ಹೌದಾ? ಹ್ಞೂ ಹ್ಞೂ. ಯಾವುದೇ ಅಧಿಕಾರಿಗಳು ಬಂದಿಲ್ಲ?
ಇಲ್ಲ, ಯಾವುದೇ ಅಧಿಕಾರಿಗಳು, ಇಂಜಿನಿಯರ್ಗಳು ಪುನೀತ್ ಅನ್ನೋರು ಒಬ್ಬರೇ ಬಂದಿದ್ದು.
ಇಂಜಿನಿಯರ್ ಆಗಲಿ, PWD ಆಗಲಿ?
ಅವ್ರ IR ಅಧಿಕಾರಿಗಳು ನಾವೇ ಖುದ್ದಾಗಿ ಕರೆ ಮಾಡಿದ್ದೀವಿ. ಬರ್ತೀವಿ ಹೇಳ್ತೀವಿ ಅಂತ ಈಗ ಆಲ್ಮೋಸ್ಟ್ ಒಂದು 15-20 ದಿನದಿಂದ ಅದೇ ಮಾಹಿತಿ ಹೇಳ್ತಿದ್ದಾರೆ.
ಯಾವುದಕ್ಕೆ
ಕರೆಗೆ ಕರೆಕ್ಟಾಗಿ ರೆಸ್ಪಾನ್ಸು ಮಾಡಲ್ಲ,
ನಾವು
ಬಂದಿಲ್ಲ.
ಬಂದಿಲ್ಲ.
ಒಂದು 2-3 ಸಲ ಫೋನ್ ಮಾಡಿದ್ದೀವಿ. ಬರ್ತೀನಿ, ಇವತ್ತು ಶುಕ್ರವಾರ ಬರ್ತೀನಿ, ಗುರುವಾರ ಬರ್ತೀನಿ, ಅದೇನಿದೆ ನೋಡಿ ಸಾಲ್ವ್ ಮಾಡಿಕೊಡ್ತೀನಿ ಅಂತಾರೆ. ಒಬ್ಬ ಅಧಿಕಾರಿನೂ ಬಂದಿಲ್ಲ.
ಅಂದರೆ ನಿಮ್ಮ ಉದ್ದೇಶ ಉತ್ತಮವಾದಂಥ ರೋಡ್ ಆಗಬೇಕು.
ಉತ್ತಮ ರೋಡ್ ಆಗೋದು
ರೋಡ್ ಆಗಬೇಕು.
ಹಾಂ, ಅಂದರೆ ಶಾಶ್ವತವಾಗಿರುವಂಥದ್ದು ರೋಡು ಅಟ್ಲೀಸ್ಟ್ ಒಂದು 6 ತಿಂಗಳಲ್ಲೇ ಕಿತ್ತೋಗುವಂಥ ರೀತಿಯಲ್ಲಿ ಆಗಬಾರ್ದು.
ಕಿತ್ತೋಗೋ ಸಾಧ್ಯತೆ ಇದೆ.
ಹಾಂ,
ಅವರೇ ಹೇಳ್ತಿದ್ದಾರೆ ಕ್ಯಾರಿಫೈ ಎಲ್ಲ ಕ್ಲೀನಾಗಿ ಮಾಡಬೇಕು.
ಅರ್ಥಿಂಗ್ ಎಲ್ಲ ನೀಟಾಗಿ ಮಾಡ್ಕೊಂಡು ಅದು ಎಸ್ಟಿಮೇಟ್ ಪ್ರಕಾರ ಮಾಡಬೇಕಂತ ಉದ್ದೇಶ.
ಅವ್ರ ಎಸ್ಟಿಮೇಟ್ ಮಾಡಿಲ್ಲ ಅನ್ನೋದು
ಏನು ಹಳೆ ರೋಡ್ ಏನಿತ್ತಲ್ಲ, ಆ ಕಡೆ ಈ ಕಡೆ ಗ್ರಾವಲ್ ಏನು ಇದು ಅರಣ್ಯ ಇಲಾಖೆ ಟ್ರಂಚ್ ಇತ್ತು ಹೊಡ್ಕೊಂಡು ಅದು ರೋಡ್ ಮೇಲೇ ಹಾಕಿ ರೋಲರ್ ಹೊಡೆದು ನೀರು ಹಾಕಿ ರೋಲರ್ ಹೊಡೆದು ಮೆಟ್ಲು ಹಾಕೊಂಡ್ ಬರ್ತಾ ಇದ್ದಾರೆ ಹೊರತು ಯಾವುದೇ ಥರನೂ ಹಳೆ ಅರ್ಥಿಂಗ್ ಯಾವುದು ಇದು ಮಾಡಿಲ್ಲ.
ಹ್ಞೂ. ಅರ್ಥಿಂಗ್ ಮಾಡಿಲ್ಲ.
ಅರ್ತ್ ವರ್ಕ್ ಯಾವುದು ಮಾಡಿ
ಅಣ್ಣ, ಇನ್ನೊಂದು ಟ್ರೆಂಚ್ ನೋಡಿ ಎಲ್ಲಿಗೆ.
ಒತ್ತರ್ಕ
ಹಾಂ, ಏನು ರೀ ಬ್ರದರ್, ನಿಮ್ಮ ಎಲ್ಲ ಏನು ಸಮಸ್ಯೆ ಇಲ್ಲಿ?
ಇಲ್ಲಿ ಸಮಸ್ಯೆ ಏನಂದರೆ, ಬೊಪ್ಲಾಪುರ ಟು ತಿಮ್ಲಾಪುರ 4 ಕಿಲೋಮೀಟ್ರ್ ರೋಡು, 5 ಕಿಲೋಮೀಟ್ರ್ ಆಗುತ್ತೆ ರೋಡು ಸ್ಯಾಂಕ್ಷನ್ ಆಗಿದೆ.
ಒಂದಿಷ್ಟು ವಿಡಿಯೋ ಮಾಡ್ಕೊಂಡು ಅಲ್ಲಿಗೆ ಬರ್ತೈತಲ್ಲ.
ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಈಗ ನಾವು ರೋಡ್ ಕೆಲಸ ಸ್ಟಾರ್ಟ್ ಆದಾಗಿಲಿಂದನೇ ಅವರಿಗೆ ಹೇಳ್ತಾ ಇದ್ದೀವಿ. ಮೇಲೆ ಏನು ಡಾಂಬರೀಕರಣ ಇತ್ತಲ್ಲ ಮುಂಚೆ, ಆ ಡಾಂಬರೀಕರಣನೇ ತೆಗೆದಿಲ್ಲ ಅವರು.
ಹ್ಞೂ.
ಅದ್ರ ಮೇಲೆ ಸುಮ್ಮನೆ ಇಲ್ಲೇ ಅರಣ್ಯ ಇಲಾಖೆದು ಟ್ರಂಚ್ ಹೊಡೆದಿದ್ದಾರೆ. ಆ ಟ್ರಂಚ್ ಹೊಡೆದು ಅದ್ರಾಗಿಂದ ಎಲ್ಲ ಗ್ರಾವಲ್ ಇಲ್ಲೇ ಎತ್ತಿ ಇದ್ರ ಮೇಲೆ ಹಾಕ್ಕೊಂಡು ಅದ್ರ ಮೇಲೆ ಮೆಟ್ಲು ಹಾಕ್ಕೊಂಡು ಸುಮ್ಮನೆ ರೋಡ್ ಮಾಡ್ತಾ ಇದ್ದಾರೆ. ಟೋಟಲಾಗಿ ಎಲ್ಲ ಏನು 2,93,00,000ಕ್ಕೇನೋ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
2 ಕೋಟಿ.
2 ಕೋಟಿ 93 ಲಕ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
3 ಕೋಟಿ ಲೆಕ್ಕ.
ಇದು ನಡೀತಾ ಇರೋದೆಲ್ಲ ಕಳಪೆ ಕಾಮಗಾರಿಕೆ ನಡೀತಾ ಇದೆ ಇವಾಗ. ಅರಣ್ಯ ಇಲಾಖೆಯರಾಗಲಿ ಯಾರೇ ಆಗಲಿ ಒಂದು ಏನು ಬಂದು ನೋಡಿಲ್ಲ ಇಲ್ಲಿ ಅಧಿಕಾರಿಗಳು.
ಹ್ಞೂ ಹ್ಞೂ.
ಅವರೇನು ಸಂಬಳಕ್ಕೋಸ್ಕರ ಸೀಮಿತವಾಗಿ ಕೆಲಸ ಮಾಡ್ತಾ ಇದ್ದಾರ. ಅವ್ರೇನು ಈಗ ಬಂದು ಇಲ್ಲಿ ಅವ್ರು ಏನಾರ ಈಗ ಹಾಕೊಳ್ಳೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೋ ಅರಣ್ಯ ಇಲಾಖೆ ಅಧಿಕಾರಿಗಳು.
ಯಾರು, ಅರಣ್ಯ ಇಲಾಖೆಯವರು? ಹಾಂ.
ಈಗ ಅದು ಹಾಕೋಬೇಕು, ಇಲ್ಲಿ ಮಣ್ಣು ಇದು ಮಾಡಬೇಕು ಅಂದರೆ ಒಂದು ರಾಯಲಿಟಿ ಗೌರ್ಮೆಂಟಿಗೆ ಕಟ್ಬಿಟ್ಟು ಈಗ ಹಿಂಗೆ ಮಾಡಬೇಕು, ಈ ತಂದು ಹಾಕೋಬೇಕು ಅನ್ನೋದು ಅವರು ಯಾವುದೇ ಒಂದು ರಾಯಲಿಟಿ ಕಟ್ಟಿ ಎಸ್ಟಿಮೇಟ್ ಇರ್ತೈತೆ.
ಎಸ್ಟಿಮೇಟ್ ಇರ್ತತೆ.
ಅದು ಎಸ್ಟಿಮೇಟ್ ಕಾಪಿನೂ ಏನಾಗಿದೆ ಅಂತ ನಾವು ಕೇಳಕ್ಕೆ ಹೋದ್ರೂ ಈಗ ಯಾರೋ AW ದೊಡ್ಡ ಬಸಪ್ಪ ಅಂತಂದು ಅಗ್ರಿಬೊಮ್ಮನಹಳ್ಳಿಯವರು, ಅವ್ರು ಕೇಳಿದರೆ 3-4 ದಿವಸ ಈಗ ಅಲ್ಲ 3-4 ವಾರದಿಂದನೂ ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ, ನೋಡ್ತೀವಿ, ಹೇಳ್ತೀವಿ, ಮಾಡ್ತೀವಿ ಅಂತ ಇದ್ದಾರೆ ಹೊರತು ಬಂದು.
News report village H Naglapur, Empower News, Vijayanagara.